ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಎಣ್ಣೆ ಬದನೆಕಾಯಿ ಮಾಡೋಣ ಅಂತಂದು ಹೇಳ್ಬಿಟ್ಟು ಎಲ್ಲ ತೊಗೊಂಡಿದ್ದೀನಿ. ಬೇಗನೆ ಆಗೋಗುತ್ತೆ, ಗೊಜ್ಜೆಲ್ಲ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿನೇ ಮಾಡ್ಕೊತಾ ಇದ್ದೀನಿ ಎಣ್ಣೆ ಬದನೆಕಾಯಿ ಮಾಡೋಕ್ಕೆ. ಗೊಜ್ಜೆಲ್ಲ ಅನ್ನಕ್ಕೆಲ್ಲ ಬೇಕಾಗುತ್ತೆ ಅಂತ ಸ್ವಲ್ಪ ಜಾಸ್ತಿ ಗ್ರೇವಿ ಮಾಡ್ಕೊತಾ ಇದ್ದೀನಿ ನಾನು. ಹಾಗಾಗಿ ನಿಮ್ಮ ಜೊತೆ ತೋರ್ಸೋಣ ಅಂದರೆ ಮುಂಚೆ ಎಲ್ಲ ನಾನು ಎಣ್ಣೆ ಬದನೆಕಾಯ್ದು ಹಾಕಿದ್ದೆ ಆಲ್ರೆಡಿ. ಸೊ ಇದು ಬೇಗನೆ ಆಗೋಗುತ್ತೆ, ಇದು ಪೌಡ್ರುಗಳೆಲ್ಲ ಇದ್ದರೆ ಸಾಕು, ಬೇಗ ಆಗೋಗುತ್ತೆ. ನೋಡಿ ನಾನು ಏನೇನು ಹಾಕ್ತಾಯಿದ್ದೀನಿ ಅಂತ. ರುಬ್ಬೋದೇನು ಜಾಸ್ತಿ ರುಬ್ಬಕ್ಕೆ ಹಾಕೋದಿಲ್ಲ ನಾನು, ಒಗ್ಗರಣೆಗೆ ಹಾಕೋತೀನಿ ಎಲ್ಲನೂ. ರುಬ್ಬೋದಿಕ್ಕೆ ಹಾಕೋದು ಸ್ವಲ್ಪ ಮಾತ್ರನೇ. ಅದೇನೇನು ಹಾಕ್ತೀನಿ ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ಏನು ಅನಿಸುತ್ತೋ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ತೋರಿಸ್ತೀನಿ ಇವಾಗ ಏನೇನು ರೆಡಿ ಮಾಡ್ಕೊಂಡಿದ್ದೀನಿ ನಾನು ಅಂತ. ನೋಡಿ, ಇದು ಕುರ್ಷಣಿ ಕಾಳು ಪುಡಿ. ಕುರ್ಷಣಿ ಕಾಳು ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಶೇಂಗಾ ಮತ್ತು ಬಿಳಿ ಎಳ್ಳನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದೆರಡು ಯಾವಾಗಲೂ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಇವೆರಡು ನಾನು ಯಾವಾಗಲೂ ಫ್ರೀಯಾಗಿದ್ದಾಗ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ, ಧನಿಯಾ ಪುಡಿ, ಖಾರದ ಪುಡಿ, ಜೀರಿಗೆ ಪುಡಿ, ಇದಿಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ನೋಡಿ ಇದು ಹೆಚ್ಚಿಟ್ಕೊಂಡಿದ್ದೀನಿ. ಈ ಥರ ನಾಲ್ಕು ಹೋಳು ಮಾಡಿ ಇಟ್ಕೊಂಡಿದ್ದೀನಿ ಬದನೆಕಾಯಿನ. ಸೊ ಅದಕ್ಕೆ ಇದನ್ನೆಲ್ಲ ಕಲ ನೋಡಿ ಇದೆಲ್ಲ ಕಲಸ್ಬಿಟ್ಟು ಇದಕ್ಕೆ ತುಂಬಿಸ್ಕೊತೀನಿ ನಾನು. ಈ ಪೌಡ್ರುಗಳನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಬದನೆಕಾಯಿಗೆ ತುಂಬಿಬಿಟ್ಟು ಒಗ್ಗರಣೆ ಮಾಡ್ಕೋತೀನಿ ನಾನು. ಬೇಗನೆ ಆಗೋಗ್ಬಿಡುತ್ತೆ ಇದು. ನೋಡಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋತೀನಿ ನಾನು. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಆಯಿಲ್ ಜೊತೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬರೀ ಆಯಿಲ್ ಹಾಕಿದ್ರೆ ತುಂಬ ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ ಆಯಿಲು ಸ್ವಲ್ಪ ಎಣ್ಣೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ ಈ ಥರ ಬಂದಿದೆ. ಇದನ್ನು ಇವಾಗ ಇದಕ್ಕೆಲ್ಲ ತುಂಬಿಸಿ ಇಟ್ಕೋತೀನಿ ನಾನು. ನೋಡಿ ಇವಾಗ ಇದರೊಳಗಡೆ ಇದನ್ನೆಲ್ಲ ತುಂಬಿಸಿ ಇಟ್ಕೋತೀನಿ. ನೋಡಿ ಇದಿಷ್ಟನ್ನು ರುಬ್ಬಕ್ಕೆ ಹಾಕೋತೀನಿ. ಇದು ತೆಂಗಿನಕಾಯಿ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದಿಷ್ಟನ್ನು ನೈಸಾಗೇನು ರುಬ್ಕೊಳ್ಳೋದಿಲ್ಲ, ಸುಮ್ಮನೆ ತರಿ ತರಿಯಾಗಿ ರುಬ್ ರುಬ್ಕೋತೀನಿ ಮಿಕ್ಸ್. ನೋಡಿ ಕೊಬ್ಬರಿನ ರುಬ್ಬಿಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ರುಬ್ಬಿಟ್ಕೊಂಡಿದ್ನಲ್ಲ, ಇದಕ್ಕೇ ಟೊಮೊಟೊ ಹಾಕ್ಬಿಟ್ಟು ತರಿ ತರಿಯಾಗಿ ರುಬ್ಕೋತೀನಿ ಇದಕ್ಕೆ. ನೋಡಿ ಇದು ರುಬ್ಬಿದ್ದಾಯಿತು. ಇವಾಗ ಒಗ್ಗರಣೆ ಮಾಡ್ಕೋತೀನಿ. ನೋಡಿ ಎಲ್ಲ ತುಂಬಿಟ್ಕೊಂಡಿದ್ದೀನಿ ಬದನೆಕಾಯಿಗೆ. ಇವಾಗ ಒಗ್ಗರಣೆ ಮಾಡ್ಕೋತೀನಿ.
ಎಲ್ಲ ತುಂಬಿಟ್ಕೊಂಡಿದ್ದಾಯಿತು, ಇದು ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಮಾಡ್ಕೋತೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಂಡು, ಅಂದರೆ ಇದಕ್ಕೆ ರುಬ್ಬಿ ಇದಕ್ಕೆ ತುಂಬಿ ಉಳ್ದಿತ್ತಲ್ವಾ, ಅದನ್ನ ಇನ್ನೂ ಇಟ್ಕೊಂಡಿದ್ದೀನಿ ನೋಡಿ. ಅದಕ್ಕೆ ತುಂಬಿ ಉಳಿದಿದೆ ಇನ್ನು, ಇದನ್ನು ಆಮೇಲೆ ಕಲಿಸ್ಬಿಟ್ಟು ಹಾಕ್ತೀನಿ. ಬೇಗ ಹಾಕಿದ್ರೆ ತಳ ಹಿಡಿಯುತ್ತೆ ಬದನೆಕಾಯಿ ಬೇಯೋಕ್ಕೂ ಮುಂಚೆ. ನೋಡಿ ಇವಾಗ ಎಣ್ಣೆ ಹಾಕೋತೀನಿ, ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಬದನೆಕಾಯಿ ಸೇರಿಸ್ಕೊತೀನಿ, ಸ್ವಲ್ಪ ಉಪ್ಪು ಸೇರಿಸ್ಕೊತೀನಿ. ಇದು ಮಸಾಲೆಗೂ ಹಾಕ್ಕೊಂಡಿದ್ದೀನಿ ಉಪ್ಪು, ಇದಕ್ಕೆ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡ್ತೀನಿ. ಇದು ಕಮ್ಮಿ ಉರಿ ಇಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ ನಾನು, ಜಾಸ್ತಿ ಉರಿ ಇಟ್ಟರೆ ಸಿಯುತ್ತೆ ಅಂತ. ಇದೇನು ಬದನೆಕಾಯಿ ಬೇಗ ಬೆಂದೋಗುತ್ತೆ, ಲೇಟ್ ಆಗಲ್ಲ, ಒಂದು ಐದು ನಿಮಿಷ ಹತ್ತು ನಿಮಿಷಕ್ಕೆಲ್ಲ ಬೆಂದೋಗುತ್ತೆ. ಹಾಗಾಗಿ ಕಡಿಮೆ ಉರಿಲಿ ಬೇಯಿಸ್ಕೊತಾ ಇದ್ದೀನಿ. ತುಂಬ ಕಡಿಮೆ ಇದೆ ನಮಗೆ ವಾಚ್ ಅವರು. ಸೊ ಹಂಗಾಗಿ ಆದಷ್ಟು ಎಲ್ಲರೂ ಫುಲ್ ವಿಡಿಯೋ ನೋಡಿ. ಇದು ಗ್ರೇವಿ ತುಂಬ ಚೆನ್ನಾಗಿರುತ್ತೆ ಅನ್ನಕ್ಕೆ, ಮುದ್ದೆಗೆ, ಎಲ್ಲದಕ್ಕೂ. ಹಾಗಾಗಿ ಸ್ವಲ್ಪ ಗ್ರೇವಿ ಜಾಸ್ತಿ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಪೌಡ್ರ್ ಮಾಡಿಟ್ಕೊಂಡ್ಬಿಟ್ರೆ ಸಾಕು, ಬೇಗ ಎಲ್ಲ ತುಂಬಿಕೊಂಡು ಆಗೋಗುತ್ತೆ. ಯಾಕೆಂದರೆ ಇದೆಲ್ಲ ಪುಡಿ ಮಾಡ್ಕೊಂಡಿರ್ತೀವಲ್ಲ, ಇದೆಲ್ಲ ಹುರಿದ್ಬಿಟ್ಟು ಪುಡಿ ಮಾಡಿರ್ತೀವಲ್ವ, ಜಾಸ್ತಿ ಬೇಯಿಸೋ ಅಂಥ ಅವಶ್ಯಕತೆ ಏನಿರಲ್ಲ, ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕು. ಹಾಗಾಗಿ ಬೇಗನೆ ಆಗುತ್ತೆ ಇದು. ನೋಡಿ ಬದನೆಕಾಯಿ ಎಲ್ಲ ಸ್ವಲ್ಪ ಸಾಫ್ಟ್ ಆಗೈತೆ. ಇವಾಗ ಉಳಿದಿತ್ತಲ್ಲ ಮಸಾಲೆ, ಅದನ್ನ ನೀರಲ್ಲಿ ಕಲಿಸ್ಕೊಂಡಿದ್ದೀನಿ, ಹಾಕೋತೀನಿ. ಇದು ರುಬ್ಬಿಟ್ಕೊಂಡಿದ್ನಲ್ಲ, ಇದನ್ನು ಸೇರಿಸ್ಕೊತೀನಿ ಇವಾಗ. ನೋಡಿ ಫ್ರೆಂಡ್ಸ್, ಎಲ್ಲ ಸೇರಿಸ್ಬಿಟ್ಟು ಒಂದು ಕುದಿ ಬರಲಿ ಅಂತಂದು ಹೇಳ್ಬಿಟ್ಟು ಬಿಟ್ಟಿದ್ದೆ ನಾನು. ಇವಾಗೆಲ್ಲ ಒಂದು ಕುದಿ ಚೆನ್ನಾಗಿ ಕುದೀತಾ ಇದೆ.
ಮುಳುಗಾಯಿನೂ ಅಷ್ಟೇ ಎಲ್ಲ ಸಾಫ್ಟಾಗಿ ಬೆಂದಿತ್ತು. ನಾನು ಅನ್ನಕ್ಕೆ ಬೇಕು ಅಂತಂದು ಹೇಳ್ಬಿಟ್ಟು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಮುದ್ದೆಗೆ ಅನ್ನಕ್ಕೆ ಮಾಡ್ಕೋತಾ ಇರೋದು ನಾನು. ಚಪಾತಿಗೆ ಬೇಕು ಅಂದರೆ ಸ್ವಲ್ಪ ಗಟ್ಟಿಗೆ ಮಾಡ್ಕೋತೀನಿ. ಆದರೆ ನಾನು ಚಪಾತಿ ಮಾಡ್ತಾಯಿಲ್ಲ, ಮುದ್ದೆಗೆ ಅನ್ನಕ್ಕೆ ಮಾಡ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಅನ್ನಕ್ಕೆ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ ಇದು. ನನ್ನ ಮಗನಿಗೆ ತುಂಬ ಇಷ್ಟ ಇದು ಗ್ರೇವಿ, ಅದಕ್ಕೋಸ್ಕರ ಅನ್ನಕ್ಕೂ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನು ಅನಿಸುತ್ತೋ ಕಮೆಂಟ್ ಮಾಡಿ. So thank you friends.